ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla SR Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ finally Bigg Boss season 10 ಒಂದು ಗ್ರ್ಯಾಂಡ್ ಫಿನಾಲೆ ಒಟ್ಟಿಗೆ ಸಕ್ಸಸ್ಫುಲ್ ಆಗಿ ಎಂಡ್ ಆಗಿದೆ ಅಂತಲೇ ಹೇಳ್ಬೋದು. ಸುಮಾರು ದಿವಸಗಳಿಂದ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಜೊತೆಗೆ ಕಿತ್ತಾಟ, ಅದು ಇದು ಒಟ್ಟಿನಲ್ಲಿ ಸಖತ್ ಸೌಂಡಲ್ಲಿದ್ದಂಥದ್ದು ಬಿಗ್ ಬಾಸ್ ಸೀಸನ್ ಈ ಒಂದು ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿ ಅಂತ ಹೇಳ್ಬೋದು. ಯಾಕಂದರೆ ಸಿಕ್ಕಾಪಟ್ಟೆ ಒಂದು ಕಾಂಟ್ರವರ್ಸಿಗಳಾಗಿದೆ, ಸಿಕ್ಕಾಪಟ್ಟೆ ಗಲಾಟೆಗಳಾಗಿದ್ದಾವೆ, ಕಿತ್ತಾಟಗಳು ಹೆವಿ. ಈ ಸರಿ ಬಿಗ್ ಬಾಸ್ ಅಂತ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದೆ. ಕಾರಣಗಳು ಸುಮಾರು ಜನ ಇರ್ಬೋದು, ಬಟ್ ಅದರಲ್ಲೂ ಮುಖ್ಯವಾಗಿ ನಮ್ಮ ಮೊದಲೇ ಆದಂಗೆ ಸಂಗೀತ, ವಿನಯ್ ಇವರಿಬ್ಬರು ಮಾತ್ರ ತುಂಬ ಒಂದು ಸಖತ್ ಸೌಂಡ್ ಮಾಡಿದ್ದಾರೆ ಈ ಒಂದು ಬಿಗ್ ಬಾಸ್ ಸೀಸನ್ 10ಗೆ. ಅದರಲ್ಲಿ ಸುಮಾರು ಜನಕ್ಕೆ ಅವ್ರು ವಿನ್ ಆಗಲಿಲ್ಲ, ಇವ್ರು ವಿನ್ ಆಗಲಿಲ್ಲ ಅನ್ನೋದು ತುಂಬ ಒಂದು ಬೇಜಾರಿದೆ. ಆಮೇಲೆ ಕೆಲವರು ಶಾಕಿಂಗ್ ಕೂಡ ಇದೆ. ಕೆಲವರು ಇವಾಗ ವಿನಯ್ 4ನೇ ಸ್ಥಾನಕ್ಕೆ ಹೋಗಿದ್ದು ತುಂಬ ಜನಕ್ಕೆ shocking, and drone first runner up ಆಗಿದ್ದು ಅದು ಸುಮಾರು ಜನಕ್ಕೆ ಇನ್ನೂ ಶಾಕಿಂಗ್, ಹೆಂಗೆ ಎಲ್ಲಿ ಗಂಟೆ ಹೋಗೋದು, ಏನು ಕಾಂಟ್ರಿಬ್ಯೂಷನ್ ಇಲ್ಲದೆ ಅಂತ. ಬಟ್ ಜನಗಳ ಒಂದು ವೋಟಿಂಗು ಆ್ಯಂಡ್ ಅಲ್ಲಿ ಏನು ಇಷ್ಟಪಡ್ತಿರೋ ಜನಗಳು ಅದ್ರ ಮೇಲೆ ಒಂದು ಡಿಪೆಂಡ್ ಆಗಿ ಮಾಡಿದ್ದಾರೆ. ಇಲ್ಲಿ ವಿನ್ನರ್ ನಿಮ್ಗೆ ಗೊತ್ತಿರೋಂಗೆ ಕಾರ್ತಿಕ್ ಅಂತ ಆಗಿದ್ದಾರೆ. ಸೊ ಖಂಡಿತವಾಗ್ಲೂ ನನಗೆ ನಿನ್ನೆ ಒಂದು ವಿಡಿಯೋದಲ್ಲಿ ಹೇಳ್ದಂಗೆ, ನಿನ್ನೆ ಒಂದು ವಿಡಿಯೋ ಮಾಡೋ ಟೈಮಲ್ಲಿ ಮೈಕ್ ಕನೆಕ್ಟ್ ಮಾಡೋದೇ ಮರ್ತೋಗ್ಬಿಡ್ತೀನಿ ಆ ಎಕ್ಸೈಟಿಂಗಲ್ಲಿ. ಸೊ ಅದು ಒಂದು ಇದು ವಿನ್ನರ್ ಆಗಿದ್ದು ನನಗೆ ರಿಸರ್ವಿಂಗ್ ಅಂತ ಅನಿಸ್ತದೆ. ಆ್ಯಕ್ಚುಲಿ ಈ ಒಂದು ಸೀಸನ್ ತೊಗೊಂಡ್ರೆ ಅಷ್ಟೊಂದು ಹಾನೆಸ್ಟಾಗಿ ಹೇಳಬೇಕು ಅಂದರೆ ವಿನ್ನರ್ ಅಂತ ಕ್ಯಾಂಡಿಡೇಟ್ ನನಗೆ ಯಾರೂ ಅನ್ಸಿರಲಿಲ್ಲ. ಬಟ್ ಇರೋದ್ರಲ್ಲೇ ಚೂಸ್ ಮಾಡಬೇಕು ಅಂದಾಗ ಟಾಪ್ 3ನಲ್ಲಿ ಸಂಗೀತ, ವಿನಯ್ ಆ್ಯಂಡ್ ಕಾರ್ತಿಕ್ ಅಂತ ಇತ್ತು. ಬಟ್ ಇಲ್ಲಿ ವಿನ್ನರ್ ಕಾರ್ತಿಕ್ ಆಗಿದ್ದು ನನಗೆ ನಿಜವಾಗ್ಲೂ ಖುಷಿ ಇದೆ. ಸೊ ಡಿಸರ್ವಿಂಗ್ ಅಂತ ನನಗೂ ಅನಿಸುತ್ತೆ, ಯಾಕಂದರೆ ಸುಮಾರು ಕಡೆ ಚೆನ್ನಾಗಿ ಆಡ್ಕೊಂಡು ಬಂದಿದ್ದಾರೆ. ಬಟ್ ಈ ಕೆಲವೊಂದು ಸಂಗೀತ ನಮ್ರತ ಜೊತೆಗೆ ಜಾಸ್ತಿ ಕಾಲ ಕಳೆದಿದ್ರು ಒಂದು ಮ್ಯಾಟ್ರ್ ಬಿಟ್ಟರೆ ಆ ಒಂದೇನು ಅದರೊಳಗಡೆಗೆ ತುಂಬ ಡಿಸರ್ವಿಂಗ್ ಅಂತ ನನಗೆ ಅನಿಸ್ತು. ನಾನು ಫಸ್ಟ್ ಸೆಕೆಂಡ್ ವೀಕಲ್ಲಿ ಅಂತ ಅನಿಸುತ್ತೆ ಸಂಗೀತ ಜೊತೆಗೆ ತುಂಬ ಒಂದು ಕ್ಲೋಸ್ ಆಗಿದೆ. ಅವಾಗ ಹೇಳಿದ್ದೆ, ಈ ಒಂದು ಲವ್, ಈ ಕ್ಲೋಸ್ ಫ್ರೆಂಡ್ಶಿಪ್ ಇದನ್ನೆಲ್ಲ ಬಿಟ್ಟರೆ ಸಾಹಸ ಬಿಟ್ಟು ಗೇಮ್ ಕಡೆ ಫೋಕಸ್ ಮಾಡಿದ್ರೆ ಟಾಪ್ 2ನಲ್ಲಿ ಇರ್ತಾರೆ ಅಂತ. ಸೊ ಅದರ ಪ್ರಕಾರನೇ ಅವರು ಟಾಪ್ 2ನಲ್ಲಿ ಇದ್ದರು, ವಿನ್ ಕೂಡ ಆದರು. ಸೊ ಅದೊಂದು ಒಳ್ಳೆ ಖುಷಿ. ಆಮೇಲೆ ಬಡವ್ರ ಮಗ ಅಂತ ಹೇಳ್ತೀವಲ್ಲ ನಾವು, ನಿಜವಾದ ಒಂದು ಬಡವ್ರ ಮಗ ಅಂತ ಹೇಳ್ಬೋದು. ಬಡವರು ಅಂತಂದರೆ ನನ್ನ ಪ್ರಕಾರ ಯಾರೂ ಬಡವರಲ್ಲ, ಎಲ್ಲ ಮಿಡ್ಲ್ ಕ್ಲಾಸ್ ಅವ್ರು ಇರ್ತಾರೆ. ಸೊ ವೆಪನ್ ಅಂತೂ ಯೂಸ್ ಮಾಡಿಲ್ಲ, ನಾನು ಬಡವ, ನಾನು ರೈತರು, ಈ ಥರದ್ದು ಯಾವುದು ಯೂಸ್ ಮಾಡ್ದೇನೆ ಒಂದು ಒಳ್ಳೆ ಚೆನ್ನಾಗಿ ಆಡಿದ್ದಾರೆ. ಸೊ ಮನೆ ಕಟ್ಟಿಸ್ಬೇಕು ಅಂತ ಆಸೆ ಇದೆ ಅಂತ ಅವರಿಗೆ ಒಂದು ತಾಯಿಗೋಸ್ಕರ. ಸೊ ಅದೊಂದು ಮನೆ ಕಟ್ಟಿಸ್ತಾರೆ. ಸೊ ಅವ್ರಿಗೂ ಮುಂದೆ ಫ್ಯೂಚರ್ ಚೆನ್ನಾಗಿರಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ನಮ್ಮ ಡ್ರೋನ್ ಅವರು ರನ್ನರ್ ಅಪ್ ಆಗಿ ಇದು ಮಾಡಿದ್ದಾರೆ. ಸೊ ಆ್ಯಕ್ಚುಲಿ ಅವ್ರು ಸ್ಟೇಜ್ ಮೇಲೆ ಬಂದಾಗ ಅವ್ರಿಗೆ ನಂಬಿಕೆ ಇರಲಿಲ್ವಂತೆ ಆ ಒಂದು ಪೊಸಿಷನ್ಗೆ ಬರ್ತೀನಿ ಅಂತ. I think Vinay ಹತ್ರನೂ ಹೇಳಿದ್ರಂತೆ, ಇನ್ನೇನು ಲಾಸ್ಟ್ ಒಂದು ಕೆಲವು ದಿವಸಗಳಲ್ಲಿ ದಿನದಲ್ಲಿ ನಾನು ಏನೂ ಆಡಿಲ್ಲ ಇಲ್ಲಿ, ಓನ್ಲಿ ಸೋಫಾ ಮೇಲೆ ಕೂತ್ಕೊಂಡು ನಾನು ಡ್ರೋನ್ದು ನನ್ನ ಆಫೀಸ್ದೇ ಚಿಂತೆ ಮಾಡ್ತಾಯಿದ್ದೆ, ನೀವು ಹೇಳಿದ್ದು ಕರೆಕ್ಟ್ ಅಣ್ಣ ಅಂತ ಒಪ್ಕೊಂಡಿದ್ರಂತೆ ವಿನಯ್ ಹೇಳೋದ್ರ ಪ್ರಕಾರ. ಸೊ ಗೊತ್ತಿದೆ ಯಾರ್ಯಾರು ಏನು ಆಡಿದ್ರಂತ ಅವ್ರವ್ರಿಗೆ ಚೆನ್ನಾಗಿ ಗೊತ್ತಿದೆ. ಬಟ್ ಆದರೂ ಜನಗಳ ಒಂದು ಏನು ಹೇಳ್ತೀವಿ ಪ್ರೀತಿ ಅದು ಇಲ್ಲಿ ಹೊಂಟ ಕರ್ಕೊಂಡು ಬಂದಿದೆ. ಸೊ ಅವ್ರಿಗೂ ಕೂಡ ತುಂಬ ಮುಂದೆ ಒಂದು ಫ್ಯೂಚರ್ ಇದೆ, ಅದನ್ನು ಯಾವ ರೀತಿಯಲ್ಲಿ ಯೂಸ್ ಮಾಡ್ಕೊತಾರೆ ಅನ್ನೋದು ಅವ್ರಿಗೆ ಡಿಪೆಂಡ್ ಇದೆ. ಯಾಕಂತಂದರೆ ಎರಡನೇ ಸಾರಿ ಒಂದು ಚಾನ್ಸ್ ಸಿಕ್ಕಿದೆ ಅವರಿಗೆ, ಒಂದು ರೀತಿಯಲ್ಲಿ ಮರುಜೀವ ಅಂತ ಹೇಳ್ಬೋದು. ಸೊ ಅವ್ರಿಗೂ ಕೂಡ ಒಂದು 10 ಲಕ್ಷ ಒಂದು ಬೈಕೆಲ್ಲ ಸಿಕ್ಕಿದೆ. ಸೊ ಹೊರಗಡೆ ಬಂದಾದಮೇಲೆ ಜನಗಳೆಲ್ಲ ಮುಗಿಬಿದ್ದಿದ್ರು. ಸೊ ಅದನ್ನು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಆ ಒಂದು ದುಡ್ಡನ್ನು ಯಾರಾದರೂ ರೋಗಿಗಳಿಗೆ ಟ್ರೀಟ್ಮೆಂಟ್ಗೆ ಯೂಸ್ ಮಾಡಲಿಕ್ಕೆ ಕೊಡ್ತಾರಂತೆ. ಜೊತೆಗೆ ಬೈಕ್ನ ಯಾರೋ ಡೆಲಿವರಿ ಬಾಯ್ಗೆ ಕೊಡ್ತಾರಂತೆ. ಸೊ ನೋಡೋಣ ಏನೇನು ಮಾಡ್ತಾರೆ ಅಂತ. ಸೊ ಇಷ್ಟು ಮಾಡೋದಲ್ಲದೆ ಅವ್ರದ್ದೊಂದು ಕಂಪ್ನಿ ಇದೆ, ಅದನ್ನು ಮುಂದೆ ಕಂಪ್ನಿ ಇರೋದು ಬಿಡೋದು ಸೆಕೆಂಡ್ರಿ, ಬಟ್ ಜನಗಳ ಜೊತೆಗೆ ಯಾವ ರೀತಿಯಲ್ಲಿ ಹಾನೆಸ್ಟ್ ಆಗಿರ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. ಸೊ ಯಾಕಂತಂದರೆ ಹೊರಗಡೆ ಇವಾಗಲೂ ಕೆಲವೊಂದು ಅವ್ರ ಬಗ್ಗೆ ಕೇಳಿ ಬರುತ್ತೆ, ನಾವು ಮಾಡಿದ್ದೀವಿ ಇಲ್ಲ ಅಂತಲ್ಲ, ಬಟ್ ಮುಂದೆ ಹೆಂಗಿರ್ತಾರೆ. ಸೊ ಇವಾಗ ಇಲ್ಲಿವರೆಗೂ ಬಿಗ್ ಬಾಸ್ ಮನೆ ಒಳಗಿದ್ದರು, ಅದ್ರ ಬಗ್ಗೆ ಎಲ್ಲ ಮಾತಾಡಿದ್ರು, ಬಟ್ ಈ ಹೊರಗಡೆ ಬಂದಾದಮೇಲೆ ಹೆಂಗೆ ಅವ್ರ ಜೀವನ ಸಾಗಿಸ್ತಾರೆ. ಸೊ ಮೊದಲೆಲ್ಲ ಏನಾಗಿದೆ ಅಂತ ಎಲ್ರಿಗೂ ಗೊತ್ತಿರುವಂಥ ವಿಚಾರನೇ. ಸೊ ಇವಾಗ ಸಡನ್ನಾಗಿ ಹೊರಗಡೆ ಬಂದಮೇಲೂ ಕೂಡ ಈ ಒಂದು ದುಡ್ಡು ಇದು ಮಾಡ್ತೀನಿ, ಬೈಕ್ ಕೊಡ್ತೀನಿ ಅನ್ನೋದೆಲ್ಲ ಮಾತುಗಳು ಕೇಳಿಬಂತು. ಚೆನ್ನಾಗಿರಲಿ, ಒಳ್ಳೇದಾಗಲಿ ಅವ್ರಿಗೆ. ಸೊ ಆ ಒಂದು ಏನು ಸಂಸ್ಥೆ ಇದೆ ಅದರಿಂದ ರೈತರಿಗೆ ಏನು ಮಾಡ್ಬೇಕು ಅಂದ್ಕೊಂಡಿದ್ದಾರೆ, ರೈತರು ಕೂಡ ಒಳ್ಳೇದಾಗಲಿ, ಅವರು ಕೂಡ ಒಳ್ಳೇದಾಗಲಿ ಅಂತ ಬಯಸ್ತೀನಿ. ಸೊ ಇದಾದಮೇಲೆ ಸಂಗೀತ ಅವರು. ಸೊ ಸಂಗೀತ ಅವರು ಆ್ಯಕ್ಚುಲಿ ನಿರೀಕ್ಷೆ ಮಾಡಿರಲಿಲ್ಲ ಅನ್ಕೊತೀನಿ ಒಂದು ಈ ಸೆಕೆಂಡ್ ರನ್ನರ್ ಅಪ್ ಆಗೋದು. ಪ್ರತಾಪ್ಗಿಂತ ಮುಂಚೆನೇ ಒಂದು ಎಲಿಮಿನೇಟ್ ಆಗ್ತಾರೆ ಅಂತ. ಯಾಕಂತಂದರೆ ಹೊರಗಡೆ ತುಂಬ ಕಷ್ಟಪಟ್ಟಿದ್ರು ಅವ್ರ ಫ್ಯಾಮಿಲಿಯವರು ಪ್ರಮೋಷನ್ಗೆ, ಅದಕ್ಕೆ ಇದಕ್ಕೆ. ಸುದೀಪ್ ಸರ್ ಕೂಡ ಅಲ್ಲೇ ಹೇಳಿದ್ರು ಕೂಡ, ಅವ್ರು ಯಾರು ಅತ್ತಿಗೆ ಅವ್ರ ಬಗ್ಗೆ. ಸೊ ಅಲ್ಲಿ ಇಲ್ಲಿ ಸುಮಾರು ಓಡಾಡ್ತಿದ್ರಿ ಹಾಗೆ ಹೇಗೆ ಅಂತ ಸುಮಾರು ಕಷ್ಟಪಟ್ಟಿದ್ದಾರೆ. ಮೇ ಬಿ ಒಂದು ಈ ಹೊರಗಡೆ ನೋಡೋಕೆ ಹೋದರೆ ಹೆಣ್ಮಕ್ಳಿಗೆ ಪುಷ್ ಇದೆ ಅಂತ ಒಂದೇನು ಮಾತು ಬರ್ತಾಯಿತ್ತು. ಅದನ್ನ ನೋಡಿ ನಾವು ಅಂದ್ಕೊಂಡಿದ್ವಿ ಸಂಗೀತ ವಿನ್ ಆಗ್ಬೋದೇನೋ ಅಂತ. ಅಟ್ಲೀಸ್ಟ್ ಟಾಪ್ 2ದಲ್ಲಿ ಅವ್ರು ಇರ್ತಾರೆ ಅಂತ ಅಂದ್ಕೊಂಡಿದ್ವಿ, ಬಟ್ ಸರ್ಪ್ರೈಸ್ ಆ್ಯಕ್ಚುಲಿ. ಸೊ ಅದೇನಾಯಿತು ಅಷ್ಟೊಂದು ಹೊರಗಡೆ ಎಂಥ ಅದಕ್ಕೆ ಟ್ರೆಂಡಿಂಗು ಅದು ಇದು ಏನೇನೋ ಬಂತು, ಬಟ್ ಎಲ್ಲೂ ಕೆಲಸ ಮಾಡಲಿಲ್ಲ ಅದು. ಬಟ್ ಅವರು ಬೇಜಾರಾಗಿದ್ದರು, ಡಿಸಪಾಯಿಂಟ್ ಆಗಿದ್ದರು. ಅವ್ರ ತಂದೆ ತಾಯಿ ಅವ್ರು ಯಾರನ್ನೂ ಅದನ್ನ ನಾನು ಎಕ್ಸೆಪ್ಟ್ ಮಾಡಲಿಕ್ಕೆ ರೆಡಿನೇ ಇಲ್ಲ. ಸೊ ಅದೊಂದು ಬೇಜಾರಿತ್ತು ಅವ್ರಿಗೆ. ಆಮೇಲೆ ಹೊರಗಡೆ ಬಂದಮೇಲೆ ನಾರ್ಮಲಿ ಏನು ಮಾಡೋಕ್ಕಾಗುತ್ತೆ. ಜೊತೆಗೆ ನೆಕ್ಸ್ಟ್ ಬಂದಂಥದ್ದು ನಮ್ಮ ವಿನಯ್ ಅವರು. ಸೊ ಮನುಷ್ಯ ಥರ್ಡ್ ರನ್ನರ್ ಅಪ್ಪು, ಬಟ್ ಸಿಕ್ಕಾಪಟ್ಟೆ ಮೂರನೇ ಒಂದು ರನ್ನರ್ ಅಪ್ ಆಗಿ ಬಂದರು ಹೊರಗಡೆಗೆ. ಅವರು ನಿರೀಕ್ಷೆ ಮಾಡಿರಲಿಲ್ಲ, ಯಾಕಂತಂದರೆ ಈ ಮೂರನೇ ರನ್ನರ್ ಅಪ್ಗೆ, ಯಾಕಂದರೆ ನನ್ನ ಪ್ರಕಾರ ಅವರು ಟಾಪ್ 3ನಲ್ಲಿ ಅಟ್ಲೀಸ್ಟ್ ಇರಬೇಕಿತ್ತು, ಅಟ್ಲೀಸ್ಟ್ ಡ್ರೋನ್ಗಿಂತ ಒಂದು ಮುಂದೆ ಇದರಲ್ಲಿ ಇರಬೇಕಿತ್ತು. ನಮ್ಮ ಜನಗಳಿಗೆ ಇಷ್ಟ ಆಗಿಲ್ಲ ಅಂದರೆ ಅವರೇ ಹೇಳಿದ್ರಲ್ಲಿ ನನ್ನ ಕ್ಯಾರೆಕ್ಟರ್ ಹೆಂಗೆ ಅಂತಂದರೆ ನಾನು ಸಡನ್ನಾಗಿ ಜನರಿಗೆ ಎಲ್ರಿಗೂ ಇಷ್ಟ ಆಗುವಂಥ ಕ್ಯಾರೆಕ್ಟರ್ ಅಲ್ಲ ನಾನು, ಬಟ್ ನನ್ನ ಜೊತೆಗೆ ಬೆರೆತ್ರೆ, ನನ್ನ ಜೊತೆ ಫ್ರೆಂಡ್ಶಿಪ್ ಮಾಡಿದ್ರೆ ಅದನ್ನು ಕೊನೆವರೆಗೂ ಲೈಫ್ ಲಾಂಗ್ ಕಾಯ್ಕೊಂಡು ಹೋಗುವಂಥ ಜೀವನ ನಂದು ಅಂತ ಅವರು ಕೂಡ ಹೇಳಿದ್ರು. ಅದೇ ಪ್ರಾಬ್ಲಮ್ ಆಗಿದ್ದು ಸ್ವಲ್ಪ ಜನ ಅದು ಅವರಿಗೆ ಇವರು ಬ್ಯಾಡ್ ಅನ್ನೋ ರೀತಿಯಲ್ಲಿ ಅದನ್ನು ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡಿದ್ರು. ಸೊ ಹೊರಗಡೆಗೆ ಕೂಡ ಅದೇ ರೀತಿಯಲ್ಲಿ ಅನ್ನಿಸ್ತು. ಆಮೇಲೆ ಆ ಬಳೆ ವಿಚಾರ ಅದು ಇದು. ಸೊ ಕೋಪ ಬಂದ ಕೆಲವೊಂದು ಮಾತುಗಳೆಲ್ಲ ಬರುತ್ತೆ, ಬಟ್ ಅದನ್ನು ಜನಗಳು ಅದನ್ನೇ ಒಂದು ತಲೆಯಲ್ಲಿ ಇಟ್ಕೊಂಡು ಸೊ ಅವರನ್ನು ಒಂದು ರೀತಿಯಲ್ಲಿ ಹೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನೆಗೆಟಿವಿಟಿ ಅಂತೂ ಸಿಕ್ಕಾಪಟ್ಟೆ ಸಪ್ರೇಟ್ ಆಯಿತು. ಸೊ ಅಷ್ಟೆಲ್ಲ ಆದಮೇಲೆ ಕೂಡ ಇಲ್ಲಿವರೆಗೂ ಬಂದಿದ್ದಾರಲ್ವಾ, ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ಬೋದು. ಬಟ್ ನನಗೆ ಅವ್ರ ಬಗ್ಗೆ ಇಷ್ಟ ಆಗಿದ್ದೇನು ಅಂತಂದರೆ ಆ ಒಂದು ಆ್ಯಟಿಟ್ಯೂಡು, ಅದೊಂದು ಸ್ವ್ಯಾಗು, ಸೊ ಅವರ ಒಂದು ಮಾತಲ್ಲಿರುವಂಥ ಗತ್ತು, ಮತ್ತು ಅವರ ಒಂದು ಲೀಡರ್ಶಿಪ್ ಕ್ವಾಲಿಟಿ, ಅವರ ಒಂದು ಕಾಮಿಡಿ ಸೆನ್ಸು, ಸೊ ಇದೆಲ್ಲ ನನಗೆ ತುಂಬ ಇಷ್ಟ. ಅವ್ರು ಸ್ಟಾರ್ಟಿಂಗಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಆಗೋ ಟೈಮಲ್ಲಿ ಆ ಸಾಂಗ್ ಹಾಕೊಂಡು ಯಾವ ರೀತಿಯಲ್ಲಿ ಬಂದರು, ಸೊ ಅದೇ ರೀತಿಯಲ್ಲಿ ಎಂಡ್ ಹೊರಗಡೆ ಬರೋವರೆಗೂ ಕೂಡ ಅದೇ ಆ್ಯಟಿಟ್ಯೂಡು, ಅದೇ ಸ್ವ್ಯಾಗು, ಎಲ್ಲೂ ಸ್ವಲ್ಪ ಮೇಲಿಲ್ಲ ಸ್ವಲ್ಪ ಕೀಳಿಲ್ಲ. ಸೊ ಅವ್ರು ಏನಿರಬೇಕಾಗಿತ್ತು ಹಾನೆಸ್ಟಾಗಿ ಅವ್ರು ಏನು ಮನುಷ್ಯ ಏನಿದ್ದಾನೆ ಅದೇ ರೀತಿಯಲ್ಲಿದ್ದಾನೆ. ಕ್ಯಾಮ್ರಾ ಇದೆ, ಅದು ಇದೆ, ಸುತ್ತಮುತ್ತ ಯಾರಿದ್ದಾರೆ ಅದೇನು ನೋಡ್ಕೊಳ್ಳೇನೆ ಸ್ಟ್ರೇಟಾಗಿ ಚೆನ್ನಾಗಿ ಆಡ್ಕೊಂಡು ಬಂದಿದ್ದಾನೆ. ಸೊ ನಾವು ಮೊದಲೇ ಹೇಳ್ದಾಗೆ ಸುದೀಪ್ ಸರ್ ಕೂಡ ಹೇಳಿದ್ರು, ಸಂಗೀತ ಆ್ಯಂಡ್ ವಿನಯ್ ಈ ಒಂದು ಶೋಗೆ ಯಾವ ಮಟ್ಟಕ್ಕೆ ಒಂದು ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಅಂತಂದರೆ ನಾನು ಚಪ್ಪಾಳೆ ಕೊಡಬೇಕು ಅಂದರೆ ಸುಮಾರು ಸರಿ ಯೋಚನೆ ಮಾಡ್ಕೊಡ್ತೀನಿ, ಆ ಚಪ್ಪಾಳೆದಲ್ಲಿ ಸುಮಾರು ಅರ್ಥಗಳಿದೆ ಅಂತ ಕೂಡ ಹೇಳಿದ್ರು. ಅದರಲ್ಲೇ ಗೊತ್ತಾಗುತ್ತೆ ಅಲ್ಲಿ ಈ ಶೋ ಈ ಏನು ಸೀಸನ್ 10 ಇದೆ ಅದಕ್ಕೆ ಮುಖ್ಯ ಪಾತ್ರಧಾರಿಗಳು ಯಾರು ಅಂತ ಹೇಳ್ಬಿಟ್ಟು. ಸೊ ಅದು ವಿನಯ್ ಆ್ಯಂಡ್ ಸಂಗೀತ ಅಂತಲೇ ಹೇಳ್ಬೋದು. ಸೊ ಅದರಲ್ಲಿ ವಿನಯ್ ಸುದೀಪ್ ಸರ್ ಕೂಡ ಹೇಳಿದ್ರು, ಸೊ ಬಿಗ್ ಬಾಸ್ ಮುಂದೆ ಬರುವಂಥ ಸ್ಪರ್ಧಿಗಳಿಗೆ ಒಂದು ಬುಕ್ನೇ ಬರೆದು ಬಿಟ್ಟಿದ್ರೆ ನೀವು ಅದು ಅಂದರೆ ಬಿಗ್ ಬಾಸ್ ಮನೆ ಒಳಗಡೆ ಹೆಂಗಿರಬೇಕು ಅನ್ನೋದನ್ನು. ಸೊ ಅದು ಬುಕ್ಕಿನ ಹೆಸರು ಬಂದ್ಬಿಟ್ಟು ವಿನಯ್ ಅಂತ. ಅಂದರೆ ಎಲ್ಲರೂ ಕೂಡ ಮುಂದೆ ವಿನಯ್ ರೀತಿಯಲ್ಲಿ ಇರಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ಬರ್ತಾರೆ ಇವಾಗ. ಸೊ ಆ ರೀತಿಯ ಒಂದು ಸೆಟ್ ಮಾಡಿಬಿಟ್ಟಿದ್ದಾರೆ ಇವಾಗ. ನಾವು ಒಂದು ಸೀಸನ್ 10 ಹಂಗಿತ್ತು, ಈ ಒಂದು ಸೀಸನ್ 1 ಹಂಗಿತ್ತು, ಸೊ 4 ಪ್ರಥಮ್ ಇದ್ರು ಅಂತೀವಲ್ಲ, ಸೀಸನ್ 10 ಅಂತ ಬಂದರೆ ವಿನಯ್ ಹೆಸರು ಬಂದೇ ಬರುತ್ತೆ ಅಲ್ಲಿ. ಸೊ ಆ ಮಟ್ಟಕ್ಕೆ ಒಂದು ಅವ್ರದ್ದು ಒಂದು ಇಂಪ್ಯಾಕ್ಟ್ ಇದೆ ಈ ಒಂದು ಸೀಸನಲ್ಲಿ. ಸೊ ಅದು ಕಡಾಖಂಡಿತವಾಗ್ಲೂ ಅದನ್ನು ಪ್ರತಿಯೊಬ್ಬರು ನೆನ್ಪಿಟ್ಕೊಂಡಿರ್ತಾರೆ. ಸೊ ಅವ್ರು 4ನೇ ಒಂದು ಪ್ಲೇಸ್ಗೆ ಎಲಿಮಿನೇಟ್ ಆದರೂ ಕೂಡ ಆ ಒಂದು ಏನಿದೆ ಅವರ ಒಂದು ಚಾಪ್ ಏನಿದೆಯಲ್ಲ ಖಂಡಿತವಾಗ್ಲೂ ಮನೆ ಒಳಗಡೆ ಇದ್ದೇ ಇರುತ್ತೆ. ಆಮೇಲೆ ಅವ್ರ ಮಗ ಸಿಕ್ಕಾಪಟ್ಟೆ ಬೇಜಾರಾಗಿದ್ದರು. ಸೊ ಅವ್ರ ಮಿಸ್ಸಸ್ಸು ಆಮೇಲೆ ಮಗ ಸಿಕ್ಕಾಪಟ್ಟೆ ಬೇಜಾರಾಗಿದ್ದರು. ಯಾಕಂದರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಶಾಕಲ್ಲಿ, ಯಾಕಂದರೆ ಡ್ರೋನ್ ಪ್ರತಾಪ್ ಪ್ರತಿಯೊಂದು ರೌಂಡಲ್ಲೂ ಕೂಡ ಸೊ ಯಾರು ಎಲಿಮಿನೇಟ್ ಆಗಬೇಕು ಯಾರು ಹೊರಗಡೆ ಬರಬೇಕು ಅಂದಾಗ ಸುಮಾರಲ್ಲಿ ಡ್ರೋನ್ ಪ್ರತಾಪ್ ಬರ್ತೈತೆ. ಆ್ಯಕ್ಚುಲಿ ಅವ್ರಿಗೂ ಕೂಡ ಕಾನ್ಫಿಡೆನ್ಸ್ ಇರಲಿಲ್ಲ ಡ್ರೋನ್ಗೆ, ನಾನು ಸೆಕೆಂಡ್ ಪ್ಲೇಸಿಗೆ ಬರ್ತೀನಿ ಅಂತ. ಸೊ ಅವ್ರಿಗೆ ಗೊತ್ತಿದೆ ನನ್ನ ಕಂಟ್ರಿಬ್ಯೂಷನ್ ಏನು ಈ ಮನೆಗೆ ಅಂತ. ಬಟ್ ಓಕೆ, ಜನರ ಅವರೊಂದು ಅಭಿಪ್ರಾಯ, ಸುಮಾರು ಜನಕ್ಕೆ ಹೊರಗಡೆ ಅವಕಾಶಗಳು ಕಾದಿದೆ. ನಮ್ಮ ಮೊದಲು ಹೇಳ್ದಂಗೆ ವಿನಯ್ಗೆ ಸುಮಾರು ಅವಕಾಶಗಳು ಖಂಡಿತವಾಗ್ಲೂ ಕಾಯ್ಕೊಂಡು ಬರುತ್ತೆ. Will be back soon ಅಂತ ಕೂಡ ಹೇಳ್ತಾ ಇದ್ರು. ಚಿತ್ರರಂಗದಲ್ಲಿ ಅದು ಸಿನಿ ರಂಗದಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಆಮೇಲೆ ನೀವು ಕೂಡ ಸುಮಾರು ಜನ ನನ್ನ ಸಪೋರ್ಟ್ ಮಾಡಿದ್ದೀರಾ. ಸೊ ಅದೇ ರೀತಿಯಲ್ಲಿ ಅದರಲ್ಲೂ ಮುಖ್ಯವಾಗಿ ಸುಮಾರು ಜನ ಹೆಣ್ಮಕ್ಳಿಗೆ ಸ್ವಲ್ಪ ಬೇಜಾರಾಗಿದೆ ಸಂಗೀತ ಅವ್ರು ಹೊರಗಡೆ ಬಂದಿರೋದಕ್ಕೆ. ಬಟ್ ಏನು ಮಾಡಲಿಕ್ಕಾಗಲ್ಲ, ಶೋ ಅಂತ ಇರುತ್ತೆ. ಸೊ ನೆಕ್ಸ್ಟ್ ಟೈಮ್ ಯಾರಾದರೂ ಗೆದ್ರು ಗೆಲ್ಬೋದು, ಹೇಳಲಿಕ್ಕಾಗಲ್ಲ. ಸೊ ಅವರು ಒಂದು ಎಕ್ಸಾಂಪಲ್ ಸೆಟ್ ಮಾಡಿದ್ದಾರೆ ಇವಾಗ, ಅಂದರೆ ಹೆಣ್ಮಕ್ಳು ಕೂಡ ಒಂದು ಫೈಟ್ ಮಾಡ್ಬೋದು ಈ ಮನೆ ಒಳಗಡೆ ಅಂತ. ಸೊ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಾದ ಮೇಲೆ ನನಗೂ ಕೂಡ ಸುಮಾರು ಜನ ಸಪೋರ್ಟ್ ಮಾಡಿದ್ದೀರಾ. ಸೊ ಬ್ಯಾಡಾಗಿ ನೆಗೆಟಿವ್ ಆಗಿ ಸುಮಾರು ಕಮೆಂಟ್ಗಳು ಬಂದಿದೆ, ನಾನು ಅದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಅದೊಂದು ಶೋ ಅಂತ ಇತ್ತು, ಅದ್ರ ಬಗ್ಗೆ ನಾವು ಏನು ಕಮೆಂಟ್ ಮಾಡಬೇಕಿತ್ತು ಅದು ಮಾಡಿದ್ದೀವಿ ಬಿಟ್ಟರೆ ಸೊ ಯಾರಿಗೂ ಪರ್ಸ್ನಲಾಗಿ ಅಂತ ಏನೂ ಮಾಡಲಿಲ್ಲ. ಸೊ ಇನ್ನು ಮುಂದೆ ನನ್ನ ಒಂದು ಚಾನಲಲ್ಲಿ ಸಿನಿಮಾ ಬಗ್ಗೆ ವೀಡಿಯೋಸ್ ಬರುತ್ತೆ, ಆಮೇಲೆ ಸೋಷಿಯಲ್ ಕನ್ಸರ್ನ್ ಇರುವಂಥ ಸಾಮಾಜಿಕ ಕಳಕಳಿ ಇರುವಂಥ ವೀಡಿಯೋಸ್ ಬರುತ್ತೆ, ಆಮೇಲೆ ಟ್ರೆಂಡಿಂಗ್ ಟಾಪಿಕ್ ಬಗ್ಗೆ ವೀಡಿಯೋಸ್ ಬರುತ್ತೆ. ಸೊ ನಿಮಗೆ ಇಲ್ಲಿ ಹಾಕಿರ್ತೀನಿ ಯಾವುದಾದ್ರ ಬಗ್ಗೆ ವೀಡಿಯೋಸ್ಗಳು ಬರುತ್ತೆ ಅಂತ. ಸೊ ನೀವು ಆಲ್ರೆಡಿ ನನ್ನ ಹಳೆಯ ಒಂದು ವೀಡಿಯೋಸ್ಗಳು ಯಾರ್ಯಾರು ನೋಡಿದ್ದೀರಾ ದಯವಿಟ್ಟು ಚಾನಲಲ್ಲಿ ಹಾಗೇ ಇರಿ. ಇನ್ನು ಮುಂದೆ ಒಳ್ಳೊಳ್ಳೆ ರೀತಿಯ ಒಂದು ವೀಡಿಯೋಸ್ಗಳು ಈ ಒಂದು ಚಾನಲ್ ಸಿಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿವರೆಗೂ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಇನ್ನು ಮುಂದೆ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ನನಗೆ ಅನಿಸಿರೋದನ್ನ ವಿಡಿಯೋದಲ್ಲಿ ಹಂಚ್ಕೊಂಡು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಿದ್ರು ಕೂಡ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.